ನಮಸ್ಕಾರ ಸ್ನೇಹಿತರೆ, ನಾನೀಗ ಹೈದರಾಬಾದ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿದ್ದೀನಿ. ಏರ್ಪೋರ್ಟ್ ಯಾವ ರೀತಿ ಇದೆ ಮತ್ತು ಏರ್ಪೋರ್ಟಿಂದ ನಾವು ಹೈದರಾಬಾದ್ ಸಿಟಿ ಸೆಂಟರ್ಗೆ ಯಾವ ರೀತಿ ಹೋಗೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಫ್ಲೈಟಿಂದ ಕೆಳಗಡೆ ಇಳಿತಿದ್ದಂತೆಯೇ ಬಸ್ ಬಂದು ನಿಂದಿರುತ್ತೆ. ಯಾವ ಕಂಪ್ನಿ ಫ್ಲೈಟ್ ಇರುತ್ತೋ ಆ ಕಂಪ್ನಿ ಬಸ್ಸು ಬಂದು ನಮ್ಮನ್ನು ಕರ್ಕೊಂಡು ಏರ್ಪೋರ್ಟ್ ಹತ್ರ, ಅಂದರೆ ಏರ್ಪೋರ್ಟ್ ಒಳಗಡೆ ಹೋಗಿ ಬಿಡುತ್ತೆ ನಮ್ಮನ್ನು. ನಾನು ಕೂಡ ಇವಾಗ ಕೆಳಗಿಳಿತಾ ಇದ್ದೀನಿ ನೋಡಿ. ಇವಾಗ ಒಳಗಡೆ ಏರ್ಪೋರ್ಟ್ ಒಳಗಡೆ ಬಂದಿದ್ದೀನಿ. ನಮ್ಮ ಒಂದು ಬ್ಯಾಗನ್ನು ಕಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಬರ್ತಾ ಇರುತ್ತೆ ನಮ್ಮ ಒಂದು ಬ್ಯಾಗ್ಗಳು, ನೋಡ್ಕೋಬೇಕು ನಮ್ಮದು ಯಾವುದು ಅಂತ. ಈ ರೀತಿಯಾಗಿದೆ ಏರ್ಪೋರ್ಟ್ ಒಳಗಡೆ. ತುಂಬಾ ಚೆನ್ನಾಗಿದೆ ಏರ್ಪೋರ್ಟು, ನಮ್ಮ ಬೆಂಗಳೂರು ಏರ್ಪೋರ್ಟ್ ರೀತಿಯೇ ಇದೆ. ಸೊ ಇದರಲ್ಲಿ ಹೊಸದಾಗಿ ಮಾಡಿದ್ದಾರೆ, ನಮ್ಮ ಬೆಂಗಳೂರು ಏರ್ಪೋರ್ಟಲ್ಲಿ ಇಲ್ಲ ಕೂಡ ಇದು. ನೀವು ನೋಡ್ತಾ ಇದ್ರೆ ಇದ್ರ ಮೇಲ್ಗಡೆ ಟ್ರ್ಯಾಕ್ ಇದೆ. ಒಂದು ಟ್ರ್ಯಾಕ್ ಮೇಲೆ ನಿಂತರೆ ನಮ್ಮನ್ನು ಸೀದಾ ಹಾಗೆ ಕರ್ಕೊಂಡು ಹೋಗುತ್ತೆ ಮುಂದುಗಡೆ. ಸೊ ಎಸ್ಕಲೇಟ್ರು, ಲಿಫ್ಟ್ ಯಾವ ರೀತಿ ಕೆಲಸ ಮಾಡುತ್ತೆ ಇದನ್ನು ಕೂಡ ಅದೇ ರೀತಿಯಾಗಿ ಮಾಡಿದ್ದಾರೆ. ಜಸ್ಟ್ ಅಲ್ಲಿ ನಿಂತರೆ ಸಾಕು, ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ನೋಡ್ತಾ ಇದ್ರೆ ಇಲ್ಲಿ ಪುಟ್ನಲ್ಲಿ ಫ್ಲೋರ್ನಲ್ಲಿ ಮಾಡಿರುವಂಥದ್ದು ಇದು ಎಸ್ಕಲೇಟ್ರು. ಏರ್ಪೋರ್ಟ್ ಒಳಗಡೆನೆ ನಮಗೆ ಬಸ್ ಸೇವೆಯನ್ನು ಕೊಡೋದಕ್ಕೆ ಏರ್ಪೋರ್ಟ್ ಎಕ್ಸ್ಪ್ರೆಸ್ ಬಸ್ ಕನೆಕ್ಟಿವಿಟಿ ಇಟ್ಟಿದ್ದಾರೆ ನೋಡಿ. ಇಲ್ಲೇ ನೋಡ್ತಾ ಇದ್ದೀರಾ, ಪುಷ್ಪಕ್ ಅಂತ TSRTC ಕಡೆಯಿಂದ ಗೌರ್ಮೆಂಟ್ ಬಸ್ಸು ಪುಷ್ಪಕ್ ಅಂತ ಮಾಡಿದ್ದಾರೆ. ಏರ್ಪೋರ್ಟ್ ಬಸ್ ಇವು ನಮ್ಮ ಏರ್ಪೋರ್ಟ್ಲಿಂದ ಸಿಟಿ ಸೆಂಟರ್ಗೆ ಕರ್ಕೊಂಡು ಹೋಗುತ್ತೆ. ಏರ್ಪೋರ್ಟ್ ಒಳಗಡೆನೆ ಒಂದು ಕೌಂಟ್ರನ್ನು ಮಾಡ್ಕೊಂಡಿದ್ದಾರೆ, ಬಸ್ ಕೌಂಟ್ರು. ಇಲ್ಲಿ ಬಂದು ನಿಮಗೆ ಬಸ್ ಟಿಕೆಟ್ ತೊಗೊಂಡು ಹೊರಗಡೆ ಬಸ್ ಹತ್ಕೊಂಡು ಹೋಗಬೇಕಾಗುತ್ತೆ. ನಾನು ಕೂಡ ಇಲ್ಲಿ ಟಿಕೆಟನ್ನು ತೊಗೊತಾ ಇದ್ದೀನಿ. ಸೊ ಟಿಕೆಟ್ ಪ್ರೈಸ್ ಏನಪ್ಪ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಿ ನೋಡಿ, 300 ರೂಪಾಯಿ ಇದೆ. ಒಬ್ಬರಿಗೆ 300 ರೂಪಾಯಿ ಆಗುತ್ತೆ ಏರ್ಪೋರ್ಟಿಂದ ಸಿಟಿ ಸೆಂಟರ್ಗೆ ಬಸ್ ಸ್ಟ್ಯಾಂಡ್ಗೆ ಕರ್ಕೊಂಡು ಹೋಗಿ ಬಿಡೋದಕ್ಕೆ. AC bus, full air condition bus, ಚೆನ್ನಾಗಿರುತ್ತೆ ಬಸ್ಸು. ಸೊ ನೀವು ಟ್ಯಾಕ್ಸಿಗೆ ಹೋದರೆ 1000 ರೂಪಾಯಿ ಆಗುತ್ತೆ. ಸೊ ಅಮೌಂಟ್ ಉಳಿಸೋರು ನೀವು ಬಸ್ಸಲ್ಲಿ ಹೋದರೆ 300 ರೂಪಾಯಿದಲ್ಲೇ ಸಿಟಿ ಸೆಂಟರ್ಗೆ ಹೋಗ್ಬೋದು. ಏರ್ಪೋರ್ಟ್ ಒಳಗಡೆ ಈ ರೀತಿಯಾಗಿ ಇಟ್ಟಿದ್ದಾರೆ ನೋಡಿ, ಇಂಡಿಯಾ ಅಂತ. ರಿಪಬ್ಲಿಕ್ ಡೇದು ಇನ್ನೂ ಹಾಗೇ ಕೂಡ ಇಟ್ಟಿದ್ದಾರೆ ಏರ್ಪೋರ್ಟಲ್ಲಿ ನೋಡ್ತಾ ಇದ್ದಾರೆ. ಅಚೀವ್ಮೆಂಟ್ ಮಾಡಿದವರು ಸ್ಪೋರ್ಟ್ಸ್ ಮ್ಯಾನು ಮತ್ತು ಇನ್ನಿತರ ಬೇರೆ ಬೇರೆ ಇಟ್ಟಿದ್ದಾರೆ. ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮುಂಚೆ ಒಂದು 5 ವರ್ಷದಿಂದ ಬಂದಿದ್ದೆ, ಆವಾಗ ಸ್ವಲ್ಪ ಬೇರೆ ಇತ್ತು, ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಏರ್ಪೋರ್ಟ್ ಬಸ್ಸು ತುಂಬಾ ಇದ್ದಾವೆ. ಸೊ ತುಂಬ ಚೀಪಾಗಿ ರೇಟಲ್ಲಿ ನೀವು ಏರ್ಪೋರ್ಟ್ನ ತಲುಪ್ಬೋದು. ಇಲ್ಲಿ ಮೆಟ್ರೋ ಕನೆಕ್ಟಿವಿಟಿ ಇಲ್ಲ. ಹೈದರಾಬಾದ್ ಮೆಟ್ರೋ ಏನಿದೆಯಲ್ಲ ಅದು ಏರ್ಪೋರ್ಟ್ಗೆ ಕನೆಕ್ಟಿವಿಟಿ ಇಲ್ಲ. ಸೊ ಮುಂಬೈಯಲ್ಲಿ ಮತ್ತು ದೆಹಲಿಯಲ್ಲಿ ಮಾತ್ರ ಕನೆಕ್ಟಿವ್ ಇದೆ ಮೆಟ್ರೋ. ನೋಡಿ, ಈ ರೀತಿಯಾಗಿದೆ ಹೊರಗಡೆ ಒಂದು ನೋಟ ಇದು. ನಾನು ಇವಾಗ ಏರ್ಪೋರ್ಟಿಂದ ಹೊರಗಡೆ ಬಂದಿದ್ದೀನಿ, ಆಲ್ಮೋಸ್ಟ್ ಹೊರಗಡೆ ಇದ್ದೀನಿ. ಇನ್ನೊಂದು ಸ್ಟೆಪ್ ಹೊರಗಡೆ ಹೋದರೆ ನಮಗೆ ಟ್ಯಾಕ್ಸಿ ಸೇವೆ, ಬಸ್ ಸೇವೆ ಸಿಗುತ್ತೆ ನಮಗೆ. ಏರ್ಪೋರ್ಟ್ ರೋಡ್ ಮುಂದ್ಗಡೆ ರೋಡು ಸಿಗುತ್ತೆ ನಮಗೆ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ನೋಡಿ, ಹೂಗುಚ್ಚ ನೀಡೋದಕ್ಕೆ ಒಂದು ಕೌಂಟ್ರನ್ನ ಕೊಟ್ಟಿದ್ದಾರೆ. Welcome ಮಾಡ್ಕೋರಿಗೆ, ರಿಸೀವ್ ಮಾಡ್ಕೋರಿಗೆ ಹೂಗುಚ್ಚ ನೀಡಿ ತಗೋದಕ್ಕೆ ಇಲ್ಲಿ ಕೌಂಟ್ರ್ ಕೊಟ್ಟಿದ್ದಾರೆ. ಮತ್ತು ಓಲಾ, ಉಬರ್ ಟ್ಯಾಕ್ಸಿ ಕೌಂಟ್ರ್ ಕೂಡ ಅಲ್ಲಿ ಇರುತ್ತವೆ. ನೀವು ಅಲ್ಲಿಂದ ಕೂಡ ಟಿಕೆಟ್ ತೊಗೊಂಡು ಡೈರೆಕ್ಟಾಗಿ ನೀವು ಟ್ಯಾಕ್ಸಿ ಹಿಡ್ಕೊಂಡು ಹೋಗ್ಬೋದು. ನಾನು ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದೆ ಏರ್ಪೋರ್ಟ್ ಅಂತ. ಆಲ್ಮೋಸ್ಟು ನಮ್ಮ ಕರ್ನಾಟಕದವರು ಬೆಂಗಳೂರು ಏರ್ಪೋರ್ಟನ್ನು ನೋಡಿರ್ತೀರ. ಸೊ ಇದು ಹೈದರಾಬಾದ್ ಏರ್ಪೋರ್ಟು ಈ ರೀತಿಯಾಗಿದೆ.
ಎಲ್ಲ ಏರ್ಪೋರ್ಟು ಸೇಮ್ ಇರ್ತವೆ, ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ನೋಡಿ, ಇಲ್ಲಿ ವಿಸಿಟರ್ಸ್ ಗ್ಯಾಲರಿ ಏನು ಮಾಡಿದ್ದಾರೆ. ಒಳಗಡೆ ಹೋಗಿ ನೀವು ವಿಸಿಟ್ ಮಾಡಿ ಬರ್ಬೇಕಂದ್ರೆ 125 ರೂಪಾಯಿ ತೊಗೊತಾರೆ. ಅಂದರೆ ಯಾರಾದ್ರೂ ನಾವು ರಿಸೀವ್ ಮಾಡ್ಕೊಂಡು ಬರ್ಬೇಕಂದ್ರೆ ಇಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ಬೇಕಾಗುತ್ತೆ. ಹಾಗೆ ನಿಮಗೆ ಒಳಗೆ ಎಂಟ್ರಿ ಕೊಡೋದಿಲ್ಲ. ಸೊ ವಿಸಿಟರ್ಸ್ ಟಿಕೆಟ್ ತೊಗೊಂಡು ಒಳಗಡೆ ಹೋಗಿ ರಿಸೀವ್ ಮಾಡ್ಕೊಂಡು ಕರ್ಕೊಂಡು ಬರ್ಬೋದು. ಸೊ ನಾನಿವಾಗ ರೋಡ್ ಹತ್ರ ಬರ್ತಾಯಿದ್ದೀನಿ ನೋಡಿ. ಏರ್ಪೋರ್ಟ್ ಅಲ್ಲಿರುವಂಥ ರೋಡ್ ಇದು. ಮೇಲೆ ಒಂದು ಫ್ಲೈಓವರ್ ಇದೆ, ಫ್ಲೈಓವರ್ ಕೂಡ ರೋಡ್ ಇದೆ ಮತ್ತು ಕೆಳಗೊಂದು ಮಾಡಿದ್ದಾರೆ. ಈ ರೀತಿಯಾಗಿ ಎರಡು ಮಾಡಿದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ ಒಂದೇ ಇದೆ. ಸೊ ಇಲ್ಲಿ ಎರಡು ರೀತಿ ಮಾಡಿ, ಒಂದು ಮೇಲ್ಗಡೆ ಫ್ಲೈಓವರು ಮತ್ತು ಕೆಳಗಡೆ ಒಂದು ರೋಡನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಎರಡನ್ನ ರೋಡನ್ನು ಕನೆಕ್ಟಿವಿಟಿ ಇಟ್ಟಿದ್ದಾರೆ. ಕೆಳಗೆ ಡೊಮೆಸ್ಟಿಕ್ಕು, ಮೇಲ್ಗೆ ಇಂಟರ್ನ್ಯಾಷನಲ್, ಈ ರೀತಿಯಾಗಿ ಮಾಡಿದ್ದಾರೆ. ನೋಡಿ, ಇವಾಗ ನಾನು ನನ್ನ ಬಸ್ಸನ್ನು ನೋಡಬೇಕು. TSRTC Pushpaka ಬಸ್ಸನ್ನು ನಾನು ಇವಾಗ ನೋಡಬೇಕು. ಅಲ್ಲಿ ಮುಂದ್ಗಡೆ ಇರುತ್ತೆ. ಸೊ ಇಲ್ಲಿ ಟ್ಯಾಕ್ಸಿ ನಿಂತಿರುತ್ತೆ, ನೀವು ಟ್ಯಾಕ್ಸಿ ತೊಗೊಂಡು ಕೂಡ ಹೋಗ್ಬೋದು, ಓಲಾ ಉಬರ್ ಬುಕ್ ಮಾಡ್ಕೊಂಡು ಕೂಡ ಹೋಗ್ಬೋದು. ಬಸ್ಸು ಫಸ್ಟ್ ಒಂದು ಲೇನ್ ಇದೆ ನೋಡಿ, ಆ ಕಡೆ ನಿಂತಿದೆ. ಸೊ ನಾನು ಬಸ್ ಹತ್ರ ಹೋಗ್ತಾ ಇದ್ದೀನಿ. ಈ ರೀತಿಯಾಗಿ ಕೆಳಗಡೆ ರೋಡ್ ಸೈಡ್ ಈ ರೀತಿಯಾಗಿದೆ ನೋಡಿ ವ್ಯೂ. ಅಲ್ಲಿ ಬೋರ್ಡ್ ಕೂಡ ಹಾಕಿರ್ತಾರೆ, ಕೌಂಟ್ರ್ ಕೂಡ ಇರುತ್ತೆ. ಪುಷ್ಪಕ ಒಂದು ಬಸ್ ಸೇವೆಯನ್ನು ಅಲ್ಲಿ ಕೌಂಟ್ರ್ ಕೂಡ ಇಟ್ಟಿರ್ತಾರೆ. ಅಲ್ಲಿ ಕೂಡ ನೀವು ಡೈರೆಕ್ಟಾಗಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ಬೋದು. ನೋಡಿ, ಸುಮಾರು ಇರ್ತವೆ ಎಲೆಕ್ಟ್ರಿಕ್ ಬಸ್ಸುಗಳು ಮತ್ತು ಬೇರೆ ಬೇರೆ ಬಸ್ಸುಗಳು ಇರ್ತವೆ. ಸೊ ನಿಮ್ಗೆ ಯಾವ್ದು ಬೇಕಾದ್ರಲ್ಲಿ ಕೂಡ ಹೋಗ್ಬೋದು. ನಮ್ಮ ಒಂದು ಬಸ್ ಇನ್ನೂ ಬಂದಿಲ್ಲ ಅಂದರೆ ಒಂದು 5 ನಿಮಿಷ ವೇಟ್ ಮಾಡಬೇಕು. 5 ನಿಮಿಷಕ್ಕೆ ಒಂದು ಸಲ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ನೋಡಿ, ಇವಾಗ ನಾನು ಬಸ್ಸಲ್ಲಿ ಕುಂತಿದ್ದೀನಿ. ಈ ರೀತಿಯಾಗಿದೆ Pushpaka bus, fully air condition bus ಅಂತ ಹೇಳ್ಬೋದು. ಮತ್ತು ಎಲೆಕ್ಟ್ರಿಕ್ ಬಸ್ ಇದು, ಬ್ಯಾಟ್ರಿ ಚಾಲಿತ ಬಸ್ಸುಗಳನ್ನು ಇಟ್ಟಿದ್ದಾರೆ. ಒಬ್ಬರಿಗೆ 300 ರೂಪಾಯಿ ತೊಗೊತಾರೆ ಸಿಟಿ ಸೆಂಟ್ರಿಗೆ ಬಿಡೋದಕ್ಕೆ. ನೋಡಿ, ಇವಾಗ ನಮ್ಮ ಬಸ್ ಹೋಗ್ತಾ ಇದೆ ಸಿಟಿ ಸೆಂಟ್ರ್ ಕಡೆಗೆ. ಮತ್ತು ದೂರದಿಂದ ನೋಡಿದರೆ ಈ ಒಂದು ಏರ್ಪೋರ್ಟ್ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ. ಇವಾಗ ಏನು ನೋಡ್ತಾ ಇದ್ದೀರಾ, ಕಾರ್ ಪಾರ್ಕಿಂಗ್ ಇರುವಂಥದ್ದು. ತುಂಬಾ ದೊಡ್ಡದಿದೆ area, car parking bike parking ಮಾಡೋದಕ್ಕೆ. ಹಾಗೆ ತುಂಬಾ ಕಾಸ್ಟ್ಲಿ ಪಾರ್ಕಿಂಗ್, ಪರ್ ಅವರ್ 100 ರೂಪಾಯಿ ತೊಗೊತಾರೆ. ಬೈಕಿಗೆ 100 ರೂಪಾಯಿ, ಕಾರ್ ಆಗಿದ್ದರೆ ಪರ್ ಅವರ್ 150 ರೂಪಾಯಿ ಏನೋ ಮೇಲೆ ಚಾರ್ಜ್ ಆಗುತ್ತೆ ಅಂತ ಹೇಳ್ತಾ ಇದ್ದರು. ಸೊ ತುಂಬಾ ಕಾಸ್ಟ್ಲಿ ಇದೆ ಪಾರ್ಕಿಂಗು. ನೋಡಿ, ಏರ್ಪೋರ್ಟ್ ಯಾವ ರೀತಿ ಕಾಣುತ್ತೆ ದೂರಗಡೆಯಿಂದ ಅಂತ. ಇಲ್ಲಿ ಟೋಲ್ ಕೂಡ ಮಾಡಿದ್ದಾರೆ. ಏರ್ಪೋರ್ಟ್ಗೆ ಹೋಗ್ಬೇಕಂದ್ರೆ ಟೋಲ್ ಕಟ್ಟೆ ಹೋಗ್ಬೇಕು ನೀವು. ನೀವು ಕೂಡ ಹೈದರಾಬಾದ್ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಬಸ್ಸಲ್ಲೇ ಹೋಗಿ, ಹಣ ಉಳಿಯುತ್ತೆ ನಿಮಗೆ. ಟ್ಯಾಕ್ಸಿಯಲ್ಲಿ ಹೋದರೆ, ದುಡ್ಡಿದ್ದವರಾದರೆ ಟ್ಯಾಕ್ಸಿಯಲ್ಲಿ ಹೋಗ್ಬೋದು. 1000ರಿಂದ 1500, 2000ವರೆಗೂ ತೊಗೊತಾರೆ ಸಿಟಿಯಿಂದ ಏರ್ಪೋರ್ಟ್ಗೆ ಬಿಡೋದಕ್ಕೆ. ಸೊ ನೀವು ಬಸ್ಸಲ್ಲಿ ಹೋಗ್ತೀನಿ ಅಂದರೆ ಕೇವಲ 300 ರೂಪಾಯಿದಲ್ಲಿ ನೀವು ಬಸ್ಸಲ್ಲೇ ಹೋಗ್ಬೋದು. ನೀವು ನೋಡ್ತಾ ಇದ್ದೀರಾ, ಏರ್ಪೋರ್ಟ್ ಮುಂದುಗಡೆ ಇರುವಂಥ ರೋಡ್ಗಳು ಈ ರೀತಿಯಾಗಿ ಮಾಡಿದ್ದಾರೆ. ಒಂದು ಅರಬ್ ಕಂಟ್ರಿ ಏರ್ಪೋರ್ಟ್ಗೆ ಹೋದಂಗೆ ಆಗುತ್ತೆ. ಸುಮ್ಮನೆ ಈಚಲ ಮರಗಳನ್ನು ನೆಟ್ಟಿದ್ದಾರೆ. ಏರ್ಪೋರ್ಟ್ ಉದ್ದ ರೋಡಕ್ಕೂ ಈಚಲ ಮರಗಳನ್ನು ನೆಟ್ಟಿದ್ದಾರೆ. ಸೊ ಈ ರೀತಿಯಾಗಿ ವ್ಯೂ ಇದೆ.